Hi friends, good afternoon, welcome back to my YouTube channel. ಹೇಗಿದ್ದೀರಾ ನೀವೆಲ್ಲರೂ? ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವಾಗ ಮಧ್ಯಾಹ್ನ ವ್ಲಾಗ್ನ ಶುರು ಮಾಡಿದ್ದೀನಿ. ಅಡುಗೆ ಮಾಡ್ತಾ ಇದ್ದೆ, ಹಾಗೆ ವ್ಲಾಗ್ ಕೂಡ ಶುರು ಮಾಡೋಣ ಅಂತ. ಇಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ, ಅನ್ನ ಆಗಿದೆ. ಇಲ್ಲಿ ರಸಂ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡಿತಾ ಇದೆ. ಇವಾಗ ಇದಕ್ಕೆ ನಾನು ಜಜ್ಜಿಟ್ಕೊಂಡಂಥ ಬೆಳ್ಳುಳ್ಳಿ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ನೋಡಿ, ಒಂದು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೆ, ಇದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಒಣಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ರೈಸ್ಗೆ ಇಟ್ಟಿದ್ದೀನಿ, ರೈಸ್ ಆಗಿದೆ. ಸೊ ಇಲ್ಲಿ ನಾನು ರಸಮ್ಗೆ ಒಗ್ಗರಣೆ ಆ್ಯಡ್ ಮಾಡ್ಕೋತಾ ಇದ್ದೆ. ಎಣ್ಣೆ, ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ. ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕಿದ್ದೀನಿ. ಚಟಪಟ ಅಂತ ಸಿಡಿದ್ಮೇಲೆ ಜಜ್ಜಿಟ್ಕೊಂಡಂಥ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಹಾಗೆ ಒಣಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಜೀರಿಗೆ ಮತ್ತು ಮೆಣಸನ್ನು ಪುಡಿ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ಹುಣಸೆ ಹಣ್ಣು ನೆನೆಲಿಕ್ಕೆ ಇಟ್ಟಿದ್ದೀನಿ. ಇಲ್ಲಿ 2 ಟೊಮೆಟೊ ಗ್ರೈಂಡ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಬೆಲ್ಲ ಬೇಕಾಗುತ್ತೆ, ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗತ್ತೆ. ಇವಾಗ ನಾನು ಈ ಒಗ್ಗರಣೆಗೆ ಈ ಟೊಮೆಟೊ ಪ್ಯೂರಿ ಏನಿದೆಯಲ್ಲ ಇದನ್ನು ಆ್ಯಡ್ ಮಾಡ್ಕೋತೀನಿ. ನೋಡಿ, ಇಲ್ಲಿ ನಾನು ಹುಣಸೆ ಹಣ್ಣು ನೆನೆ ಇಟ್ಟಿದ್ದಲ್ಲ, ಅದೇ ನೀರನ್ನು ನೀಟಾಗಿ ಮಿಕ್ಸಿ ಜಾರಲ್ಲಿರೋ ಅಂಥ ಟೊಮೆಟೊ ಪ್ಯೂರಿ ಎಲ್ಲ ಈ ಥರ ಕ್ಲೀನಾಗಿ ಮಿಕ್ಸಿ ಜಾರನ್ನು ಒಂದು ಸತಿ ನೀರಲ್ಲಿ ವಾಶ್ ಮಾಡಿ ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಇಲ್ಲಿ ಹುಣಸೆ ಹಣ್ಣು ನೆನೆಲಿಟ್ಟಿದ್ದೆ, ಇದನ್ನು ಕೂಡ ಒಂದು ಸತಿ ನೀಟಾಗಿ ಹುಣಸೆ ರಸ ಎಲ್ಲ ತೆಗೆದುಬಿಟ್ಟು ಇದು ಹುಳಿ ಟೊಮೆಟೊ ಅಲ್ಲ, ಆ ಜಾಮೂನ್ ಟೊಮೆಟೊ, ಹಾಗಾಗಿ ಸ್ವಲ್ಪ ಹುಳಿ ಕಮ್ಮಿ ಇರುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಹುಣಸೆ ರಸ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ಈಗ ನಾನು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋತೀನಿ. ನನಗಿಷ್ಟು ಸಾಕು ರಸಮ್ಗೆ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತೀನಿ. ಬೇಕಾದ್ರೆ ಕಲ್ಲುಪ್ಪು ಆ್ಯಡ್ ಮಾಡ್ಬೋದು. ನಾನೀಗ ಸದ್ಯಕ್ಕೆ ಪುಡಿ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಜಾಸ್ತಿ ಕುದಿಸೋದು ಬೇಡ, ಒಂದು ಕುದಿ ಬಂದರೆ ಸಾಕು. ಉಪ್ಪೆಲ್ಲ ಕರಗಿ ಈಗ ಒಂಚೂರು ಇದಕ್ಕೆ ಬೆಲ್ಲ ಕೂಡ ಆ್ಯಡ್ ಮಾಡ್ತೀನಿ. ನೋಡಿ, ಇದಕ್ಕೆ ನಾನು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ. ಬೆಲ್ಲ ಹಾಕೋದ್ರಿಂದ ರಸಮ್ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾನ್ ವೆಜ್ ಮಾಡಿದಾಗ ಆಗಿರ್ಬೋದು ಅಥವಾ ಅನ್ನ ಸಾರು ಎಲ್ಲ ತಿಂದು ಬೇಜಾರಾಗಿದ್ದಾಗ ಈ ಥರ ರಸಮ್ ಮಾಡಿಕೊಂಡ್ರೆ ಟೇಸ್ಟಿಯಾಗಿರುತ್ತೆ. ಒಂದು ತುತ್ತು ಅನ್ನ ಜಾಸ್ತಿ ತಿನ್ಬೋದು, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ತರಕಾರಿ ಎಲ್ಲ ಏನಿರಲ್ಲ ಇದರಲ್ಲಿ, ಹಾಗಾಗಿ ಮಕ್ಕಳು ಕೂಡ ಚೆನ್ನಾಗಿರುತ್ತೆ. ಕೋಲ್ಡ್ ಆಗಿದ್ದಾಗಲಿ ಅಥವಾ ನಾನ್ ವೆಜ್ ಏನಾದರೂ ತಿಂದಿದ್ದಾಗ ಈ ಥರ ರಸಮ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾನೇನು ನಾನ್ ವೆಜ್ ಮಾಡಿಲ್ಲ, ಮಧ್ಯಾಹ್ನ ಊಟಕ್ಕೆ ಅಂತಲೇ ರಸಮ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಇದೊಂದು ಕುದಿ ಬರಲಿ.
ನೋಡಿ ಇಲ್ಲಿ ಅನ್ನ ಕೂಡ ಆಗಿದೆ, ಸ್ವಲ್ಪ ಸ್ಟೀಮ್ ಹೋಗಬೇಕು. ಅಷ್ಟರಲ್ಲಿ ರಸಂ ಕೂಡ ರೆಡಿ ಆಗಿಬಿಡುತ್ತೆ. ಅದಾದಮೇಲೆ ಒಂಚೂರು ಹಪ್ಳ ಕರೆದುಬಿಟ್ರೆ ಆಯಿತು, ಮಧ್ಯಾಹ್ನ ಊಟಕ್ಕೆ ರೆಡಿ ಆಯಿತು. ಏನಕ್ಕೆ ನಾನು ಈ ಸಾರು ಮಾಡ್ತಾಯಿದ್ದೀನಿ ಅಂದರೆ ಆಲ್ರೆಡಿ ಟೈಮ್ ಆಗೋಗಿದೆ, ಇನ್ನು ಅರುಣ್ ಊಟಕ್ಕೆ ಬರ್ತಾರೆ. ಸೊ ಅವ್ರು ಬರೋ ಅಷ್ಟರಲ್ಲಿ ಬೇಗ ಆಗುತ್ತೆ ರಸಮ್ ಅನ್ನೋದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನೈಟ್ ಊಟಕ್ಕೆ ಏನಾದರೂ ಬೇರೆ ಮಾಡೋಣ ಅಂದ್ಬಿಟ್ಟು ಈಗ ಮಧ್ಯಾಹ್ನ ಒನ್ ಟೈಮ್ಗೋಸ್ಕರ ಅರ್ಜೆಂಟಾಗಿ ಕ್ವಿಕ್ಕಾಗಿ ದಿಢೀರ್ ರಸಮ್ ಅಂತ ಮಾಡ್ತಾಯಿದ್ದೀನಿ. ಬೇಗ ಆಗುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಈ ಬಿಸಿಲಲ್ಲಿ ತಿಳಿಸಾರು ಅನ್ನ ಈ ಥರ ರಸಮ್ ತಿನ್ನೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾನಿಲ್ಲಿ ಪೌಡರ್ ಮಾಡಿಟ್ಕೊಂಡಂಥ ಜೀರಿಗೆ ಮೆಣಸನ್ನು, ಜೀರಿಗೆ ಮತ್ತು ಮೆಣಸು ಪೌಡರ್ ಮಾಡಿ ಇಟ್ಕೊಂಡಿದ್ದೆ. ಈಗ ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದೇ ಸ್ಪೈಸಿಗೆ ನಾನು ಎಕ್ಸ್ಟ್ರಾ ಏನು ಖಾರದ ಪುಡಿ ಆಗಲಿ ಬೇರೆ ಏನು ಆ್ಯಡ್ ಮಾಡ್ತಾಯಿಲ್ಲ. ಸೊ ಈ ಜೀರಿಗೆ ಮೆಣಸಲ್ಲಿ ಏನಿರುತ್ತೆ ಸ್ಪೈಸಿ ಅಷ್ಟೇ ಈ ರಸಮಿಗೆ. ಇಷ್ಟೇ ಫ್ರೆಂಡ್ಸ್, ರಸಮ್ ರೆಡಿಯಾಗಿದೆ. ಇದಕ್ಕೆ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಕೂಡ ಆ್ಯಡ್ ಮಾಡ್ತೀನಿ. ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ಒಂದು ಸತಿ ಈ ಥರ ದಿಢೀರ್ ರಸಮ್ನ ಟ್ರೈ ಮಾಡಿ. ಜೀರಿಗೆ ರಸ ತುಂಬ ಚೆನ್ನಾಗಾಗುತ್ತೆ, ಟೊಮೆಟೊ ರಸ ಏನು ಬೇಕಾದರೂ ಹೇಳ್ಬೋದು. ಸೊ ಈಗ ಇದೊಂದು ಕುದಿ ಬಂದ ತಕ್ಷಣ ಫ್ಲೇಮ್ ಆಫ್ ಮಾಡೋದಷ್ಟೆ. ಇದನ್ನು ಜಾಸ್ತಿ ಮರಳಿಸ್ಬಾರ್ದು ಸಾರನ್ನು. ಸುಮ್ಮನೆ ಈಗ ನೋಡಿ ಬಿಸಿಯಾಗಿದೆ, ಒಂದೇ ಒಂದು ಕುದಿ ಸುತ್ತ ಬಬಲ್ಸ್ ಥರ ಬಂದರೆ ಸಾಕು, ಆಫ್ ಮಾಡಿಬಿಡೋಣ. ನೋಡಿ ಇಲ್ಲಿ ಬೆಳ್ಳುಳ್ಳಿ ಸುಲ್ಕೊಂಡಿದ್ದು ಎಲ್ಲ ಇಲ್ಲೇ ಇದೆ. ಇದು ಹುಣಸೆಹಣ್ಣು ಈಗ ಸಾರಿಗೆ ತೊಗೊಂಡಿದ್ನಲ್ಲ ಅದು. ಸೊ ಈಗ ಇದನ್ನೆಲ್ಲ ಎತ್ತಿ ಡಸ್ಟ್ಬಿನ್ಗೆ ಹಾಕಿದ್ರೆ ಆಯಿತು. ಇನ್ನೊಂದೆರಡು ಪಾತ್ರೆಗಳಿದೆ, ಸೊ ಅವನ್ನ ಹಾಗೆ ಕ್ಲೀನ್ ಮಾಡಿಬಿಡ್ತೀನಿ. ಫಸ್ಟ್ ಈ ಕೆಲಸ ಮುಗಿಸ್ಬಿಡ್ತೀನಿ, ಅಡುಗೆ ಕೆಲಸ. ನೋಡಿ ಈಗ ಕುದಿಲಿಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ಈಗ ಫ್ಲೇಮ್ ಆಫ್ ಮಾಡ್ತೀನಿ, ಸಾಕು. ಸೊ ಟೇಸ್ಟಿಯಾದ ರಸಮ್ ರೆಡಿ ಆಯಿತು ನೋಡಿ. ಆಹಾ, ಬೆಳ್ಳುಳ್ಳಿ ನೋಡಿ ಎಷ್ಟು ಚೆನ್ನಾಗಿದೆ, ಬಾಯಲ್ಲಿ ನೀರು ಬರ್ತಾಯಿದೆ ನೋಡ್ತಾ ಇದ್ರೇ. ಸೊ ನೀವು ಕೂಡ ಒಂದು ಸತಿ ರೆಸಿಪಿನ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಾಗುತ್ತೆ. ಸೊ ಈಗ ಅನ್ನ ರೆಡಿ ಇದೆ, ಸಾಂಬಾರು ರೆಡಿ ಇದೆ, ಆಯಿತು ರಸಮ್ಮು. ಸೊ ಇವಾಗ ಹಪ್ಪಳ ಕರೆದ್ರೆ ಆಯಿತು. ಅದಕ್ಕಿಂತ ಮುಂಚೆ ನಾನು ಸ್ವಲ್ಪ ಈ ಸ್ಟವ್ ಮೇಲ್ಗಡೆ ಇದೆಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ. ಅಡುಗೆ ಆದ ತಕ್ಷಣ ಸ್ಟವ್ ಮೇಲಾಗಲಿ ಶೆಲ್ಫ್ ಮೇಲಾಗಲಿ ಎಲ್ಲ ನೀಟ್ ಮಾಡ್ಕೊಂಬಿಟ್ರೆ ಅಡುಗೆ ಮನೆ ನೀಟಾಗಿರುತ್ತೆ. ಮತ್ತು ನಾವು ಇನ್ನೇನಾದರೂ ಅಡುಗೆ ಮನೇಲಿ ಕೆಲಸ ಮಾಡೋಕ್ಕೆ ಬಂದಾಗಲೂ ಕೂಡ ಖುಷಿ ಆಗುತ್ತೆ. ಇಲ್ಲಾಂದರೆ ಮತ್ತೆಲ್ಲ ಕ್ಲೀನ್ ಮಾಡ್ಕೋಬೇಕು ಅಂದರೆ ನಮಗೂ ಬೇಜಾರಾಗುತ್ತೆ. ಸೊ ಹೆಂಗಿದ್ರು ಅಡುಗೆ ಮನೇಲಿ ಇರ್ತೀವಲ್ಲ, ಒಂದು ಸತಿ ಒಂದು ಕಡೆಯಿಂದ ಅಡುಗೆ ಆದ ತಕ್ಷಣ ಎಲ್ಲ ನೀಟ್ ಮಾಡ್ಕೊಂಬಿಟ್ರೆ ಕ್ಲೀನಾಗಿರುತ್ತೆ ಅಡುಗೆ ಮನೆ. ತುಷಾರ್, ಒಂಚೂರು ಟಿವಿದು ವಾಲ್ಯೂಮ್ ಕಮ್ಮಿ ಮಾಡಮ್ಮ.
ಮಕ್ಕಳು ಮನೇಲಿದ್ದರೆ ಇಷ್ಟೊತ್ತಲ್ಲಿ ಆಟ ಆಡೋಕ್ಕೂ ಕಳ್ಸೋಕೆ ನಮಗೂ ಆಗಲ್ಲ, ಬಿಸಿಲಿರುತ್ತಲ್ಲ ಮನೆ ಒಳಗೆ ಆಟ ಆಡ್ತಾರೆ, ಟಿವಿ ನೋಡ್ತಾರೆ, ಒಂದು ಸ್ವಲ್ಪ ಹೊತ್ತು ಹೋಮ್ವರ್ಕ್ ಏನಾದರೂ ಇದ್ದರೆ ಮಾಡ್ಕೋತಾರೆ. ಹೋಮ್ವರ್ಕ್ ಅಂದರೆ ಅದೇ ಈಗೇನು ಲಾಸ್ಟ್ ಇಯರ್ದೆಲ್ಲ ಮಾಡ್ಕೊಂಡು ಹೇಳ್ಕೊಟ್ಟಿರ್ತಾರಲ್ಲ, ಅದನ್ನೇ ಸ್ವಲ್ಪ ರಿವಿಷನ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ, ಮಾಡ್ತಾರೆ. ಈಗ ಅಡುಗೆ ಆದ ತಕ್ಷಣ ನಾನು ಹಂಗೆ ಒಂದು ಕಡೆಯಿಂದ ಯಾವುದೆಲ್ಲ ಅಡುಗೆ ಆಗಿರುತ್ತಲ್ಲ ಪಾತ್ರೆಗಳು, ಅದನ್ನೆಲ್ಲ ಹಿಂದೆ ಹಾಗೆ ಕ್ಲೀನ್ ಮಾಡಿಬಿಡ್ತೀನಿ. ಅವಾಗ ಈಸಿ ಆಗುತ್ತೆ ನನಗೂ, ಇಲ್ಲಾಂದರೆ ಕೆಲಸ ಮುಗಿಯೋದೇ ಇಲ್ಲ, ಹಾಗಾಗತ್ತೆ. ಸೊ ಇವಾಗ ಬೇಗ
Deep within, here we go. But somehow I'm caught in the middle. Is this the end before we've even begun?
Friends, ಈಗ ಪಾತ್ರೆ ಎಲ್ಲ ವಾಶ್ ಮಾಡಿದ್ದಾಯಿತು. ಇವಾಗ ಹಪ್ಪಳ ಕರಿಯೋಣ ಅಂತ ಬಂದಿದ್ದೀನಿ. ಸೊ ಸ್ವಲ್ಪ ಆಯಿಲ್ನ ಆ್ಯಡ್ ಮಾಡ್ತಾಯಿದ್ದೀನಿ ಒಂದು ಬಾಣಲಿಗೆ. ಸಾರಿ, ಸ್ಟವ್ವೇ ಆನ್ ಮಾಡಿಲ್ಲ ನಾನು. ಈಗ ಸ್ಟವ್ ಹಚ್ಚಿ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಷ್ಟೊಂದು ಅವಶ್ಯಕತೆ ಇಲ್ಲ, ಈಗ ಹಾಕ್ಬಿಟ್ಟಿದ್ದೀನಿ, ಹಾಗಾಗಿ ಇರಲಿ ಅಷ್ಟು ಸ್ವಲ್ಪನೇ ತೊಗೊಂಡಿರೋದು.
But still I see you, sweet escape, a lovely start. But letting go's the hardest part. Swimming in this deep.
ಇಲ್ಲಿ ನೋಡಿ, ಇದು ಅಕ್ಕಿ ಹಪ್ಪಳ, ಟೊಮೆಟೊ ಫ್ಲೇವರು. ಇನ್ನೇನು ಟೈಮು ಆಗ್ತಾ ಬಂತು. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ಹಪ್ಪಳ ಕರಿಯೋಣ ಅಂದ್ಬಿಟ್ಟು. ಸೊ ನೋಡೋಣ ಎಣ್ಣೆ ಕಾದಿದೆಯೋ ಇಲ್ಲ. ಓಕೆ, ಎಣ್ಣೆ ಕಾದಿದೆ, ಕರ್ದ್ಬಿಡ್ತೀನಿ. ರಸಮ್ ಜೊತೆ ಏನಾದರೂ ಪಲ್ಯ ಇರಬೇಕು, ಇಲ್ಲಾಂದರೆ ಈ ಥರ ನೆಂಚ್ಕೊಳ್ಳೋಕೆ ಹಪ್ಪಳ ಇರಬೇಕು, ಚೆನ್ನಾಗಿರುತ್ತೆ. ಬೇಗ ಬೇಗ ಹಪ್ಪಳ ಕರ್ದಿಟ್ಟು ಮಕ್ಕಳಿಗೆ ಊಟ ಬಡಿಸ್ಕೊಡ್ಬೇಕು. ಒಳ್ಳೆ ಹೂವು ಥರ ಹರಳ್ಬಿಡುತ್ತೆ ಎಣ್ಣೆಗೆ ಹಾಕಿದ ತಕ್ಷಣ ಹಪ್ಪಳ. ಚೆನ್ನಾಗಿದೆ ಟೇಸ್ಟ್ ಮಾತ್ರ. ಲಾಸ್ಟ್ ಇಯರ್ ನಮ್ಮನೇಲೇ ಮಾಡಿದ್ವಿ, ಹೋಮ್ ಮೇಡು, ನಾನು ಅಮ್ಮ ಮಾಡಿದ್ವಿ. ಆವಾಗ ನಾನು ವ್ಲಾಗ್ಸ್ ಮಾಡ್ತಿರಲಿಲ್ಲ. ಸೊ ಇದು ತಗೊಂಬಂದಿರೋದು ರೆಡಿ. ಮನೇಲಿ ಮಾಡಿದ್ದೆಲ್ಲ ಮುಗ್ದೋಯ್ತು. ಸೊ ಮನೇಲಿ ಮಾಡಿದ್ದೆಲ್ಲ ಆಗೋಯ್ತು. ಸೊ ಇದು ಅಂಗಡಿಯಿಂದ ತೊಗೊಂಡು ಬಂದಿದ್ದು. ಕಾದಿದೆ.
ಫ್ರೆಂಡ್ಸ್ ನೋಡಿ, ಇದಿಷ್ಟು ಇವತ್ತು ನಮ್ಮ ಮನೇಲಿ ಊಟ. ರೈಸ್ ಸ್ಟೀಮ್ ಕೂಡ ಹೋಗಿದೆ ನೋಡಿ. ಬಿಸಿ ಬಿಸಿ ಅನ್ನ, ರಸಂ, ಪಾಪಡ್. ಇವತ್ತಿನ ಲಂಚ್ ಸಿಂಪಲ್ ಊಟ, ರಸಮನ್ನ rasam rice ಸೂಪರಾಗಿರುತ್ತೆ ಫ್ರೆಂಡ್ಸ್. ಒಂದ್ಸತಿ ನೀವು ಕೂಡ ಈ ಥರ. ಫ್ರೆಂಡ್ಸ್, ಈಗ ಅಡುಗೆ ಎಲ್ಲ ರೆಡಿ ಆಯಿತು ನೋಡಿ, rasam rice ಪಾಪಡ್. ಸೊ ಈಗ ಅಡುಗೆ ರೆಡಿ ಇದೆ, ಈಗ ಊಟ ಮಾಡಬೇಕು. ಏ ಮಕ್ಕಳು ಬನ್ನಿ, ಹ್ಯಾಂಡ್ ವಾಶ್ ಮಾಡಿ. ಕಮ್ ತುಷಾರ್, ನೋಡಿ ಇಲ್ಲಿ, ಕಮ್ ಬನ್ನಿ, ಕಮ್ ಕಮ್ ಕಮ್, ರನ್ ರನ್. ಹೋಗಿ ಇಬ್ಬರು ಹ್ಯಾಂಡ್ ವಾಶ್ ಮಾಡ್ಕೊಬನ್ನಿ. ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದಮೇಲೆ ಫ್ರೆಂಡ್ಸ್ ಈಗ ನಾವು ಕೂಡ ಊಟ ಮಾಡ್ಕೋತೀವಿ. ಮತ್ತು ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ಪಕ್ಕ ಏನೋ ಸೌಂಡ್ ಆಗ್ತಾಯಿದೆ, ಏನೋ ಕೆಲಸ ಮಾಡಿಸ್ತಿದ್ದಾರೆ. ಸೊ ಅದು ಕುಟ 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 ಸೌಂಡ್. ಬಟ್ಟೆ ಎಲ್ಲ ತೆಗಿಬೇಕು, ಬಿಸಿಲಿಗೆಲ್ಲ ಡ್ರೈ ಆಗಿದೆ. ಸೊ ಇವಾಗ ಊಟ ಮಾಡಿ ಬಟ್ಟೆ ತೆಗೆದು ಬಟ್ಟೆ ಫೋಲ್ಡ್ ಮಾಡಿ ಎತ್ತಿಟ್ಟರೆ ಆಯಿತು ಸದ್ಯಕ್ಕೆ. ಸೊ ಇನ್ನೊಂದು ಕೆಲಸ ಇದೆ, ಒಂದು ಸ್ವಲ್ಪ ಹೇರ್ ಆಯಿಲ್ನೆಲ್ಲ ರೆಡಿ ಮಾಡ್ಕೋಬೇಕು. ನೋಡಿ, ಎಣ್ಣೆ ತಂದಿಟ್ಟಿದ್ದೀನಿ, ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆ ರೆಡಿ ಮಾಡ್ಕೋಬೇಕು ಹೇರ್ ಆಯಿಲು. ಸೊ ಅದನ್ನು ಕೂಡ ನೋಡ್ತೀನಿ, ಆದರೆ ಶೇರ್ ಮಾಡ್ತೀನಿ. ಯಾರದು ಹಿಂದೆ?
ಅರುಣ್.
ಓಕೆ, ಬನ್ನಿ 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 ಬನ್ನಿ, ಹೋಗಿ ಕೂತ್ಕೊಳ್ಳಿ. ಏನಿದೆ ತಾಯಿ? ಏನಿದು? ಏನು ತುಷಾರ್?
ಪಾಪಡ್.
ಪಾಪಡ್.
Hi.
ಕಂದ ಸಾರು ಬಡಿಸ್ಲಾ? ಕೈಯಲ್ಲಿ ತಿಂತೀರಾ, ಸ್ಪೂನಲ್ಲಿ ತಿಂತೀರಾ?
ಕೈಯಲ್ಲಿ.
ಕೈಯಲ್ಲಿ ತಿಂತೀರಾ? Very good. ಸೈಡಿಂದ ತಿನ್ನಿ ತುಷಾರ್. ಕರಿ ಲೀವ್ಸ್ ಎಲ್ಲ ತಿನ್ನಬೇಕು, ಓಕೆ? ತರು.
ವಿದ್ಯೆಯಿಂದ ತಿನ್ನು.
ನಿಮ್ಮ
ಹಾ, ಮರ್ತೇ ಹೋಗ್ಬಿಟ್ಟೆ.
ಸಾಕು.
Thank you.
Welcome.
ಫ್ರೆಂಡ್ಸ್, ನೀವು ಕೂಡ ರೆಸಿಪಿನ ಟ್ರೈ ಮಾಡಿ, ರಸಮನ್ನು ತುಂಬ ಚೆನ್ನಾಗಾಗುತ್ತೆ. ಸೊ ನಾನು ಈಗ ಊಟ ಮಾಡಿ ನೆಕ್ಸ್ಟ್ ಏನಿದೆ ನೋಡ್ತೀನಿ.
ಫ್ರೆಂಡ್ಸ್, ಲಾಸ್ಟ್ ವಿಡಿಯೋನಲ್ಲಿ ಶಕು ಗೋವಿಂದರಾಜು ಅನ್ನೋರು ಕಮೆಂಟ್ ಮಾಡಿದರು, dandruff ರೆಡ್ಯೂಸ್ ಆಗಲಿಕ್ಕೆ, ಏರ್ ಫಾಲ್ ಕಂಟ್ರೋಲ್ ಮಾಡಲಿಕ್ಕೆ ಯಾವುದಾದ್ರೂ ಹೋಮ್ ರೆಮಿಡೀಸ್ನ ಸಜೆಸ್ಟ್ ಮಾಡಿ ಮತ್ತು ಶಾಂಪೂ ಇದ್ದರೆ ಹೇಳಿ ಅಂತ ಹೇಳಿದರು. ಸೊ ನನಗೆ ಗೊತ್ತಿರೋ ಪ್ರಕಾರ ಒಂದು 3 ಹೋಮ್ ರೆಮಿಡೀಸ್ ಗೊತ್ತಿದೆ, ನೀವು ಟ್ರೈ ಮಾಡಿ, ಯೂಸ್ ಆಗುತ್ತೆ. ಸೊ ಅದರಲ್ಲಿ ಮೊದಲನೇದು ಬಂದುಬಿಟ್ಟು ಬೇವಿನ ಸೊಪ್ಪು ಪ್ಲಸ್ ಮೊಸರು ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಸ್ಕಾಲ್ಪ್ಗೆ ಮತ್ತು ಹೇರ್ಸ್ಗೆ ಚೆನ್ನಾಗಿ ಅಪ್ಲೈ ಮಾಡಿ ಒಂದು 2 ಅವರ್ಸ್ ಬಿಟ್ಟು ಹೇರ್ ವಾಶ್ ಮಾಡ್ಕೊಳ್ಳಿ, ಅದು ಕೂಡ ಯೂಸ್ ಆಗುತ್ತೆ. ಸೆಕೆಂಡ್ ಒನ್ ಬಂದುಬಿಟ್ಟು ಮೇಥಿ ಸೀಡ್ಸು, ಮೆಂತ್ಯ ಕಾಳನ್ನ ಓವರ್ ನೈಟ್ ನೆನೆಸ್ಬಿಟ್ಟು ಬೆಳಗ್ಗೆ ಅದನ್ನು ಗ್ರೈಂಡ್ ಮಾಡಿ ಪೇಸ್ಟ್ ಮಾಡಿಬಿಟ್ಟು ಅದನ್ನು ಅಷ್ಟೇ ಮೊಸರು ಜೊತೆ ಮಿಕ್ಸ್ ಮಾಡಿಬಿಟ್ಟು ಸ್ಕಾಲ್ಪ್ಗೆ ಮತ್ತು ಹೇರ್ಸ್ಗೆ ಚೆನ್ನಾಗಿ ಅಪ್ಲೈ ಮಾಡಿ ಒಂದು 2 ಅವರ್ಸ್ ಬಿಟ್ಟು ಹೇರ್ ವಾಶ್ ಮಾಡ್ಕೊಳ್ಳಿ, ಅದು ಕೂಡ ಯೂಸ್ ಆಗುತ್ತೆ. dandruff ಆಗಿರ್ಬೋದು, ಏರ್ ಫಾಲ್ ಆಗಿರ್ಬೋದು ಕಂಟ್ರೋಲಿಗೆ ಬರುತ್ತೆ. ಥರ್ಡ್ ಒನ್ ಬಂದುಬಿಟ್ಟು 2 ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಸ್ವಲ್ಪ ಲೈಟಿಗೆ ಬೆಚ್ಚಗೆ ಮಾಡಿಕೊಂಡು ಅದಕ್ಕೆ 1 ಸ್ಪೂನಷ್ಟು ಲೆಮನ್ ಜ್ಯೂಸನ್ನ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಅಷ್ಟೇ ಸ್ಕಾಲ್ಪ್ಗೆ ಮತ್ತು ಹೇರ್ಸ್ಗೆ ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಬೇಕಾದರೆ ನೀವು ಸಂಜೆ ಹಚ್ಬಿಟ್ಟು ನೆಕ್ಸ್ಟ್ ಡೇ ನೀವು ಹೇರ್ ವಾಶ್ ಮಾಡ್ಬೋದು. ಟೈಮ್ ಇಲ್ಲ ಅಂದರೆ ಸೊ ನೀವು ಸ್ನಾನ ಮಾಡೋಕ್ಕೂ ಬಿಫೋರ್ ಒಂದು 2 ಅವರ್ಸ್ ಮುಂಚೆ ಕೊಬ್ಬರಿ ಎಣ್ಣೆ ಮತ್ತು ಲೆಮನ್ ಜ್ಯೂಸ್ ಮಿಕ್ಸ್ ಮಾಡಿದ ಆಯಿಲ್ ಇರುತ್ತಲ್ಲ, ಅದನ್ನು ಸ್ಕಾಲ್ಪ್ಗೆ ಮತ್ತು ಹೇರ್ಸ್ಗೆಲ್ಲ ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಒಂದು 2 ಅವರ್ಸ್ ಆದಮೇಲೆ ಹೇರ್ ವಾಶ್ ಮಾಡಿಕೊಂಡ್ರೆ ಆಯಿತು.
ಫ್ರೆಂಡ್ಸ್, ಮನಿ ಪ್ಲ್ಯಾಂಟ್ ಎಲ್ಲ ಹಿಂದೆ ಇಟ್ಟಿದ್ದೀನಿ, ಎಷ್ಟು ಚೆನ್ನಾಗಾಗಿದೆ ಗೊತ್ತಾ. ಒಳಗೆ ಇಟ್ಟರೆ ಒಂಥರ ಅಷ್ಟು ಗ್ರೋತ್ ಚೆನ್ನಾಗಿ ಆಗಲ್ಲ.
dandruff ಆಗಿರ್ಬೋದು, ಏರ್ ಫಾಲ್ ಆಗಿರ್ಬೋದು ಕಂಟ್ರೋಲಿಗೆ ಬರುತ್ತೆ. ಸೊ ನೀವು ಕೂಡ ಅಟ್ಲೀಸ್ಟ್ ವಾರಕ್ಕೆ ಒಂದು ಸತಿ 2 ಸತಿನಾದರೂ ಈ ಹೋಮ್ ರೆಮಿಡೀಸ್ನ ಟ್ರೈ ಮಾಡಿ. ಸೊ ಬೆನಿಫಿಟ್ಸ್ ಅಂತೂ ಇದೆ. ಶಾಂಪು ಕೇಳೋದಾದರೆ ಈ ಶಾಂಪು ಮೇಲೆ ಬರ್ದಿರ್ತಾರೆ ಆ್ಯಂಟಿ dandruff ಶಾಂಪು ಅಂದ್ಬಿಟ್ಟು, ಅದನ್ನು ಯೂಸ್ ಮಾಡ್ಬೋದು. ಇಲ್ಲ ಸೀಬಾ ಮೆಡ್ ಅಂತ ಸಿಗುತ್ತೆ ನೋಡಿ, ಅದು ಕೂಡ ಯೂಸ್ ಮಾಡಿ. dandruff ಕಂಟ್ರೋಲ್ಗೆ ತುಂಬ ಒಳ್ಳೆ ಶಾಂಪು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ I hope ನಿಮಗೆ ಕಮೆಂಟ್ಗೆ ಉತ್ತರ ಸಿಕ್ಕಿದೆ ಅನ್ಕೋತೀನಿ. ಸೊ ಇವಾಗ ನಂದು ಕೆಲಸ ಎಲ್ಲ ಮುಗೀತು.
ಮಕ್ಕಳು ಮಲ್ಕೊಂಡಿದ್ದಾರೆ ಅನಿಸುತ್ತೆ ಇಲ್ಲ. ನೋಡಿ ಇಲ್ಲಿ ರಜದಲ್ಲಿ ಏನು ಕೆಲಸ ಅಂದರೆ ಟ್ಯಾಬ್ ನೋಡೋದೇ ಕೆಲಸ, ಗೇಮ್ ಆಡೋ ಕೆಲಸ ಅಲ್ವಾ? ಸಂಜೆ ಪಾರ್ಕಿಗೆ ಹೋಗೋಣ, ವಾಕ್ ಹೋಗೋಣ?
ಪಾರ್ಕ್.
ಪಾರ್ಕಿಗೆ ಹೋಗೋಣ. ಓಕೆ, ಈಗ ಒಂದು ಗಂಟೆ ಮಲ್ಕೊಳ್ಳಿ, ಕೊಡಿ ಟ್ಯಾಬ್.
ಹಾ, ಇನ್ನೊಂದು ಇನ್ನೊಂದು ಇನ್ನೊಂದು.
ಇಲ್ಲ ಇಲ್ಲ, ನೋ.
ಓಕೆ, ನಾವೇ ಆಫ್ ಮಾಡ್ತೀವಿ, ನಾವೇ ಆಫ್.
ಸಂಜೆ ಪಾರ್ಕಿಗೆ ಹೋಗ್ಬೇಕಂದ್ರೆ ಓಕೆ ನೋಡಿ, ಈಗ ಅವರು ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ, ಸಂಜೆ ಪಾರ್ಕಿಗೆ ಹೋಗೋಣ ಅಂದ್ಕೊಂಡಿದ್ದೀವಿ ಅಷ್ಟೇ ಫ್ರೆಂಡ್ಸ್. ಇವಾಗ ಟೈಮ್ ಆಲ್ರೆಡಿ 3 ಗಂಟೆ ಆಯಿತು. ಮಲ್ಕೊಳ್ಳಿ, ಫ್ಯಾನ್ ಹಾಕ್ಲಾ? ಫ್ಯಾನ್ ಆನ್ ಮಾಡ್ತೀನಿ, ಮಲಗಿ. ಪಾಪ ಮಕ್ಕಳಿಗೆ ರಜದಲ್ಲಿ ಹೆಂಗೆ ಟೈಮ್ ಪಾಸ್ ಮಾಡೋದು ಅನ್ನೋದು ಗೊತ್ತಿಲ್ಲ. ಸ್ಕೂಲ್ಗೆ ಹೋಗ್ತೀರಾ?
ಇಲ್ಲ.
ಹಾಂ, ಯಾಕೆ?
ಹಾಂ, ಮೇ ಆದಮೇಲೆ.
ಮೇ ಆದಮೇಲೆ. ಓಕೆ, ಸಂಜೆ ಹೋಗೋಣ, ಪಾರ್ಕಿಗೆ ಹೋಗೋಣ, ವಾಕ್ ಹೋಗೋಣ?
ಪಾರ್ಕ್.
ಪಾರ್ಕಿಗೆ ಹೋಗೋಣ. ಏನು ಆಟ ಆಡ್ತೀರಾ ಪಾರ್ಕಲ್ಲಿ?
ಶಟಲ್ ಕಾಕು.
ಸೆಲ್ಕಾಗಿ ತೊಗೊಂಡೋಗೋಣ. ಓಕೆ ಓಕೆ ಫ್ರೆಂಡ್ಸ್, ನಾವೀಗ ಸಂಜೆ ಪಾರ್ಕಿಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಮತ್ತು ಪಾರ್ಕಿಗೆ ಹೋದ್ಮೇಲೆ ಸಿಗ್ತೀವಿ ಅಲ್ಲ ತುಷಾರ್? ಈಗ ಬಿಸಿಲಿದೆ ಸಿಕ್ಕಾಪಟ್ಟೆ, ಕಣ್ಮುಚ್ಕೊಳ್ಳಿ ಎಲ್ಲ, ಕಣ್ಮುಚ್ಚಿ ನಿದ್ದೆ ಮಾಡಿ.
ಫ್ರೆಂಡ್ಸ್, ಈಗ ನಾವು ಅಷ್ಟು ದೂರದಿಂದ ನಡ್ಕೊಂಬಂದಿದ್ದೀವಿ. ಈಗ ಪಾರ್ಕಿಗೆ ಬಂದಿದ್ದೀವಿ. ಇಲ್ಲಿ ಮಕ್ಕಳು ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಫುಲ್ ಆಫ್ ಗ್ರೀನರಿ, ಎಲ್ಲಿ ನೋಡಿದರೂ ಹಸಿರು ಹಸಿರು. ವಾಕ್ ಮಾಡೋರು ವಾಕ್ ಮಾಡ್ತಿರ್ತಾರೆ, ರೆಸ್ಟ್ ಮಾಡೋರು ರೆಸ್ಟ್ ಮಾಡ್ತಿರ್ತಾರೆ. ಈಗ ಸದ್ಯಕ್ಕೆ ನಾವು ವಾಕ್ ಮಾಡ್ತಾ ಇದ್ದೀವಿ. Come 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 come.
ನೀನಿಲ್ಲಿ ಬಂದಿರೆ ಹೂನಗುವ ತಂದಿರೆ, ನೋಡಲ್ಲಿ ತಾರೆ ನಾಚಿದೆ ಮಿಂಚದೆ, ತೋರಿ ಏನಾದರೇನಾಯಿತು ನೀ ದೂರ.
ಪಾರ್ಕಿಗೆ ಬಂದ್ವಿ, ಫುಲ್ಲು ಮಕ್ಕಳಿದ್ದಾರೆ, ಫುಲ್ ರಶ್ ಇದೆ. ಈಗ ನಾವಲ್ಲಿ ಒಳಗೆ ಹೋಗ್ತಾ ಇಲ್ಲ, ಇಲ್ಲೇ ಹಾಗೆ ವಾಕ್ ಮಾಡಿಬಿಟ್ಟು ಮನೆಗೆ ಹೋಗ್ತೀವಿ ಅಷ್ಟೇ. ಇಲ್ಲೊಂದು ಫುಲ್ಲು ಖಾಲಿ ಇದೆ, ಬಟ್ ಅದು ಗೇಟ್ ಓಪನ್ ಆಗಿಲ್ಲ, ಹಾಗಾಗಿ ಅಲ್ಲಿ ಮಕ್ಕಳು ಇಲ್ಲ, ಯಾರೂ ಇಲ್ಲ. ಸೊ ಖಾಲಿ ಇದೆ, ಇಲ್ಲಿ ಗೇಟ್ ಹಾಕಿದ್ದಾರೆ ಅನ್ಕೊತೀನಿ, ಲಾಕ್ ಮಾಡಿರಬೇಕು. ಸೊ ಹಾಗಾಗಿ ಯಾರಿಲ್ಲ ಇಲ್ಲಿ. ಸೊ ಈಗ ನಾವು ಹಾಗೆ ವಾಕ್ ಮಾಡಿಬಿಟ್ಟು ಮನೆಗೆ ಹೊರಡ್ತೀವಿ.
ಹಂಗೆ ಅಲ್ವಾ?
ನಾವಿಲ್ಲೊಂದ್ಸರಿ ತುಷಾರ್ಗೆ ಸ್ವಿಮ್ಮಿಂಗ್ ಪೂಲಿಗೆ ಸ್ವಿಮ್ಮಿಂಗಿಗೆ ಸೇರ್ಸೋಣ ಅಂತ ಕರ್ಕೊಂಡು ಬಂದಿದ್ವಿ. ಯಾಕೋ ನಮಗೆ ಸೆಟ್ ಆಗಲಿಲ್ಲ. ಅದು ಸ್ಕಿನ್ನೆಲ್ಲ ತುಷಾರ್ಗೆ ಸ್ವಲ್ಪ ಸೆನ್ಸಿಟಿವ್ ಸ್ಕಿನ್ನು, ಹಾಗಾಗಿ ಬೇಡ ಅಂತ ವಾಪಸ್ ಕರ್ಕೊಂಡು ಬಂದ್ವಿ. ಅಪ್ಲಿಕೇಶನ್ ಎಲ್ಲ ಫಿಲ್ ಮಾಡಿ ಕೊಟ್ಟಿದ್ವಿ, ಬಟ್ ನಾವು ಕಳಿಸ್ಲಿಲ್ಲ ಅಷ್ಟೇ. ಈಗ ಒಂದ್ಸತಿ ನೋಡ್ಕೊಂಡು ಹೋಗೋಣ ಅಂತ ಬರ್ತಾಯಿದ್ದೀವಿ.
Deep within, here we go. But somehow I'm caught in the middle. Is this the end before we've even begun? Should I?
Friends, ಈಗ ಮನೆ ಹತ್ರ ಬಂದಿದ್ದೀವಿ. ಕತ್ಲಾಗಿದೆ ನೋಡಿ, ಸ್ಟ್ರೀಟ್ ಲೈಟ್ ಎಲ್ಲ ಆನ್ ಆಗಿದೆ, ಕತ್ಲಾಯಿತು. ಹಾಗೆ ನಾನು ಈ ಒಂದು ವ್ಲಾಗ್ನ ಈಗ ಎಂಡ್ ಮಾಡ್ತೀನಿ. ಮಕ್ಕಳೆಲ್ಲ ಒಳಗೋಗಿದ್ದಾರೆ. ಸೊ ನಾನು ಇಲ್ಲೇ ಕೂತಿದ್ದೀನಿ, ತಣ್ಣ ಗಾಳಿ ಬೀಸ್ತಾ ಇತ್ತಲ್ಲ ಅಂದ್ಬಿಟ್ಟು ಹಾಗೆ ಇಲ್ಲೇ ಕೂತಿದ್ದೀನಿ. ಸ್ವಲ್ಪ ಕಾಲು ಬೇರೆ ನೋವ್ತಾ ಇತ್ತು, ಹಾಗಾಗಿ. ಸೊ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಓಕೆ, ಅಲ್ಲಿ ತನಕ ಟೇಕ್ ಕೇರ್ ಎಲ್ಲರಿಗೂ. Bye bye, thanks for watching.